ಎಲ್ಲರಿಗೂ ನಮಸ್ತೆ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ಹಬ್ಬದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ತಿಳಿಸಲು ಬಂದಿದ್ದೇನೆ. ನಾನು ವಿಡಿಯೋ ಮಾಡುವ ಉದ್ದೇಶ ಏನು ಅಂದರೆ, ನನ್ನ ವಿಡಿಯೋಯಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಲಿ, ಇದರಿಂದ ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾದರೆ ನಿಮಗೆ ಖುಷಿಯಾದಾಗ ಅದರಿಂದ ನನಗೂ ಸ್ವಲ್ಪ ಏನಾದರೂ ದೇವರ ಆಶೀರ್ವಾದ ಸಿಗುತ್ತದೆ ಏನೋ ಅಂತ ಕಾರಣಕ್ಕೂ ನಾನು ಈ ಮಾಹಿತಿಯನ್ನು ನೀಡ್ತಾ ಇರೋದು. ನಿಮಗೆ ಒಳ್ಳೆಯದಾದರೆ ಅದರಲ್ಲಿ ನನಗೆ ಸ್ವಲ್ಪ ಆಶೀರ್ವಾದ ಸಿಗುತ್ತಲ್ಲ, ಆ ಉದ್ದೇಶಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ನಮ್ಮ ಮನೆಗೆ ನಾವು ಕೆಲವೊಂದು ವಸ್ತುಗಳನ್ನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಗೊಂಡು ಬಂದಿರ್ತೀವಿ, ಅಥವಾ ಬೇರೆ ಯಾರೋ ನಮಗೆ ಅದನ್ನು ಫ್ರೀಯಾಗಿ ಕೊಟ್ಟಿರ್ತಾರೆ. ಆದರೆ ಬೇರೆಯವರ ಮನೆಯಲ್ಲಿ ಕೆಲವೊಂದು ಹೊಸ ವಸ್ತುಗಳನ್ನು ತೆಗೆದುಕೊಂಡು ಬರಬೇಕಾಗಿರುತ್ತೆ, ಅದಕ್ಕಾಗಿ ಹಳೆ ವಸ್ತುಗಳನ್ನು ನಮಗೆ ಕೊಟ್ಟಿರ್ತಾರೆ. ಆ ಥರ ಎಲ್ಲ ಮಾಡಿದ್ರೆ ಏನಾಗುತ್ತೆ ಅಂತ ಅಂದರೆ, ಬೇರೆಯವರು ಕೊಟ್ಟಂಥ ವಸ್ತುಗಳನ್ನು ಇಟ್ಕೊಂಡ್ರೆ ನಮಗೆ ಗ್ರಹಚಾರ ಜಾಸ್ತಿ ಆಗುತ್ತೆ. ಅವರಿಗೆ ದೋಷ ಇರುತ್ತಲ್ಲ, ಅಂದರೆ ಯಾರು ನಿಮಗೆ ವಸ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ಅವರಿಗಿರುವಂಥ ದೋಷಗಳೆಲ್ಲ ನಿಮಗೂ ಬರುತ್ತೆ. ಆ ಕಾರಣಕ್ಕೆ ಹೇಳಿದ್ದು. ಎಲ್ಲರೂ ನೋಡಿ, ನಿಮಗೆ ಹಬ್ಬದ ಸಮಯದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಮನೆ ಕ್ಲೀನ್ ಮಾಡಿ, ಮನೆ ಕ್ಲೀನ್ ಮಾಡಿ, ಯಾವಾಗಲೂ ಹಬ್ಬದ ಟೈಮಲ್ಲಿ ಮನೇನ ಕ್ಲೀನಾಗಿ ಇಟ್ಕೊಳ್ಳಿ, ಜೇಡ್ರು ಕಟ್ಟಿರೋದು, ಧೂಳಾಗಿರೋದು, ಧೂಳೆಲ್ಲ ಹೊಡೀರಿ, ಗುಡಿಸಿ ಒರೆಸಿ ಮನೇನ ಕ್ಲೀನಾಗಿ ಇಟ್ಕೊಳ್ಳಿ, ಯಾವ ಯಾವ ಜಾಗದಲ್ಲಿ ಧೂಳಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ಅಂತ ಹೇಳ್ತಾರೆ. ಎಷ್ಟು ಧೂಳಿರುತ್ತೆ, ಎಷ್ಟು ಕ್ಲೀನ್ ಮಾಡಿದರೂ ಅದು ಸಾಕಾಗೋದೇ ಇಲ್ಲ. ಯಾಕಂದರೆ ಪ್ರತಿದಿನ ಹೆಣ್ಣು ಮಕ್ಕಳು ಯಾರು ಮನೆಯಲ್ಲಿರ್ತಾರೆ ನೋಡಿ, ಯಾವ ಮನೆಯಲ್ಲಿ ಆ ಮನೆ ಯಾವಾಗಲೂ ಕ್ಲೀನಾಗೇ ಇರುತ್ತೆ, ಗಲೀಜಾಗಿರೋದಿಲ್ಲ. ಎಲ್ಲರಿಗೂ ಕೂಡ ಅವ್ರಿಗೆ ಎಷ್ಟಾಗುತ್ತೆ ನೋಡಿ, ಎಷ್ಟು ಸಾಧ್ಯವಾದಷ್ಟು ಕ್ಲೀನಾಗೇ ಇಟ್ಕೊಂಡಿರ್ತಾರೆ. ಹಬ್ಬದ ಸಮಯದಲ್ಲಿ ಬರೀ ಕ್ಲೀನ್ ಮಾಡೋದಲ್ಲ, ಅದ್ರ ಜೊತೆಗೆ ಏನು ಮಾಡಬೇಕು ಅಂತ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ನೀವು ಈ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ ಮಾಡದೇ ಇರಿ. ನವರಾತ್ರಿ ಹಬ್ಬವನ್ನು ತುಂಬ ಜನ ಆಚರಣೆ ಮಾಡ್ತಾರೆ. ಯಾಕಂದರೆ ಎಲ್ಲರೂ ಗಾಡಿ ಪೂಜೆಯನ್ನು ಮಾಡ್ತಾರೆ, ಅಂಗಡಿ ಪೂಜೆಯನ್ನು ಮಾಡ್ತಾರೆ. ನಾವು ಗಾಡಿ ಪೂಜೆಯನ್ನು ಮಾಡೋದಿಲ್ಲ, ಅಂಗಡಿ ಪೂಜೆಯನ್ನು ಮಾಡೋದಿಲ್ಲ, ದೀಪಾವಳಿಯಲ್ಲಿ ಮಾಡ್ತೀವಿ ಅಂತ ಅಂದರೂ ಕೂಡ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸರಸ್ವತಿ ಪೂಜೆಯನ್ನಾದರೂ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಸರಸ್ವತಿ ಪೂಜೆ ಮಾಡದೇ ಇರೋರು ಯಾರು ಕೂಡ ಇರೋದಿಲ್ಲ. ನೀವು ಒಂದು ಪಕ್ಷ ಸರಸ್ವತಿ ಪೂಜೆಯೂ ಮಾಡೋದಿಲ್ಲ ಅಂತ ಹೇಳಿದ್ರು ಕೂಡ ದಿನ ದೇವರ ಮನೆಯಲ್ಲಿ ದೀಪ ಹಚ್ಚದೆ ಇರೋ ಮನೆ ಯಾರು ಕೂಡ ಇರೋದಿಲ್ಲ. ಅಂತಹ ನಾಸ್ತಿಕರು ಯಾರು ಇಲ್ಲ ಅಂತ ಹೇಳ್ಕೊಂಡು ನನ್ನ ಭಾವನೆ. ಆ ಥರ ಏನಾದರೂ ಇದ್ರೆ ಅವರು ನಮ್ಮ ವಿಡಿಯೋಗಳನ್ನು ಕೂಡ ನೋಡುವುದಿಲ್ಲ. ನಾಸ್ತಿಕರಾಗಿದ್ರೆ ಅವರು ದೇವರ ವಿಡಿಯೋನೆಲ್ಲ ನೋಡುವುದಿಲ್ಲ. ಆ ಕಾರಣಕ್ಕೆ ಹೇಳ್ತಾ ಇರೋದು. ನೀವು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ದೇವರ ಮೇಲೆ ನಂಬಿಕೆ ಇದೆ, ದೇವರು ನಮಗೆ ಒಳ್ಳೆಯದನ್ನೇ ಮಾಡ್ತಾನೆ ಅನ್ನೋ ನಂಬಿಕೆ ಇದೆ. ಆ ಒಂದು ಕಾರಣಕ್ಕೋಸ್ಕರ ನೀವು ನನ್ನ ವಿಡಿಯೋನ ನೋಡ್ತಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವಾಗ ನಾನು ವಿಡಿಯೋನ ಶುರು ಮಾಡ್ತೇನೆ. ಏನು ಅಂತ ಹೇಳಿದ್ರೆ, ನಾವು ನವರಾತ್ರಿ ಹಬ್ಬದ ಟೈಮಲ್ಲಿ ನಾವು ಮನೆಯನ್ನ ಬರೀ ಕ್ಲೀನ್ ಮಾಡಿದ್ರೆ ಏನೂ ಸಹ ಪ್ರಯೋಜನವಿಲ್ಲ. ನಮ್ಮ ಮನೆಯಲ್ಲಿರುವ ವಸ್ತುವನ್ನು ಕೆಲವೊಂದು ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳಿರುತ್ತೆ, ನಮಗೆ ಅದು ದರಿದ್ರ ಬರುತ್ತೆ, ಆ ವಸ್ತುಗಳಿಂದ ದರಿದ್ರ ಬರುತ್ತಾ ಇರುತ್ತೆ, ನಮಗೆ ಅದು ಗೊತ್ತೇ ಇರೋದಿಲ್ಲ. ಆ ಕಾರಣದಿಂದ ನಮಗೆ ದರಿದ್ರ ಬರುತ್ತೆ. ಕೆಲವೊಂದನ್ನ ನಾವು ಮನೆಯಲ್ಲಿ ಇಟ್ಕೊಂಡಿರ್ತೀವಿ, ಆ ವಸ್ತುಗಳಿಂದ ನಮಗೆ ದರಿದ್ರ ಬರ್ತಾ ಇರುತ್ತೆ. ನಾನು ಯಾವುದು ಅಂತ ಅದನ್ನ ತಿಳಿಸ್ತಾ ಹೋಗ್ತೀನಿ. ಇವಾಗ ಮೊದಲು ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಮೊದಲು ದೇವರ ಮನೆಯಿಂದನೇ ಶುರು ಮಾಡೋಣ, ಆಯ್ತಾ? ಮೊದಲು ನೀವು ಏನ್ ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಈಗ ನೋಡ್ತಿದ್ರೆ ಹೋಗಿ ನೋಡಿ, ದೇವರ ಮನೆಯಲ್ಲಿ, ನಿಮ್ಮ ದೇವರ ಮನೆಯಲ್ಲಿ ಯಾವುದಾದರೂ ಫೋಟೋ, ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿರುವ ಯಾವುದಾದರೂ ಫೋಟೋ ಭಿನ್ನವಾಗಿದ್ಯಾ ಅಂತ ಹೇಳಿ ನೋಡಿ. ಭಿನ್ನ ಅಂದ್ರೆ ಎಲ್ಲಾದ್ರೂ ಹರಿದಿದ್ಯಾ, ಎಲ್ಲಾದ್ರೂ ಕಟ್ಟಾಗಿದ್ಯಾ, ಅಥವಾ ಒಡೆದು ಹೋಗಿದ್ಯಾ, ಆ ಥರ ಏನಾದ್ರು ಸಮಸ್ಯೆ ಆಗಿದ್ಯಾ, ಅಥವಾ ಫೋಟೋದಲ್ಲಿ ಗಾಜಿರುತ್ತಲ್ಲ ಅದೆಲ್ಲಾದ್ರೂ ಒಡೆದು ಹೋಗಿದ್ಯಾ, ಗೆರೆ ಗೆರೆ ತರ ಭಿನ್ನ ಬಿಟ್ಕೊಂಡಿದ್ಯಾ, ಅದರಲ್ಲಿರುವ ಪಟ್ಟಿ, ದೇವರ ಫೋಟೋದಲ್ಲಿರುವ ಪಟ್ಟಿ ಏನಾದ್ರೂ ಬಿಟ್ಟು ಹೋಗಿದ್ಯಾ ಅಥವಾ ಮುರಿದು ಹೋಗಿದ್ಯಾ, ಗಮ್ ಏನಾದ್ರೂ ಬಿಟ್ಕೊಂಡಿದ್ಯಾ. ಮೂಲೆ ಮೂಲೆಗಳನ್ನು ಸೇರಿಸುವಾಗ ದೇವರ ಫೋಟೋ ಪಟ್ಟಿಯಲ್ಲಿ ಅವರು ಗಮ್ ಹಾಕಿರ್ತಾರೆ, ಅದು ಬಿಟ್ಟು ಹೋಗಿದ್ಯಾ ಅಂತ ನೀವು ಪ್ರತಿಯೊಂದನ್ನು ಕೂಡ ಪರೀಕ್ಷೆ ಮಾಡಿ. ಆ ಥರ ಒಂದು ವೇಳೆ ನಿಮ್ಮ ದೇವರ ಮನೆಯಲ್ಲಿ ಆ ಥರ ಒಂದು ಫೋಟೋ ಇದೆ, ಅಥವಾ ನಿಮ್ಮ ಮನೆಯಲ್ಲಿ ನೀವು ವಿಗ್ರಹವನ್ನು ಇಟ್ಟುಕೊಳ್ಳುವ ಅಭ್ಯಾಸ ಇದ್ರೆ, ವಿಗ್ರಹ ಎಲ್ಲಾದ್ರೂ ಭಿನ್ನವಾಗಿದೆಯಾ, ಒಂದು ಚಿಕ್ಕ ಒಂದು ಲೈನ್ ಬಿದ್ದಿದ್ರು ಕೂಡ ಅದು ಭಿನ್ನ ಅಂತ ಹೇಳಿದ್ರೆ ನಿಮ್ಗೆ ಒಡೆದೇ ಹೋಗ್ಬೇಕು ಅಂತ ಏನಿಲ್ಲ. ದೇವರ ವಿಗ್ರಹ ಇರುತ್ತಲ್ಲ ಆ ಜಾಗದಲ್ಲಿ ಅದರಲ್ಲಿ ಏನಾದ್ರೂ ಒಂದು ಭಿನ್ನವಾಗಿದ್ರೆ, ಒಂದು ಲೈನ್ ಬಿದ್ದಿದ್ರು ಕೂಡ ಆ ಜಾಗದಲ್ಲಿ ದೇವರು ಇರೋದಿಲ್ಲ. ನೀವು ಆ ಮೂರ್ತಿಗೆ ಅಥವಾ ದೇವರ ವಿಗ್ರಹಕ್ಕೆ, ಫೋಟೋಗೆ ಎಷ್ಟೇ ಪೂಜೆ ಮಾಡಿದರೂ ಕೂಡ ನಿಮಗೆ ಅದರಿಂದ ಏನು ಸಹ ಪ್ರಯೋಜನ ಇಲ್ಲ. ಆ ಕಾರಣಕ್ಕೆ ಆ ಥರದ್ದೇನಾದ್ರೂ ಫೋಟೋ ವಿಗ್ರಹ ಇದ್ರೆ ನೀವು ಅದನ್ನು ನೀವು ಇವತ್ತೇ ತೆಗ್ದಾಕಿ. ನೀವು ನವರಾತ್ರಿ ಬರೋವರೆಗೂ ಕಾಯುವ ಅವಶ್ಯಕತೆ ಇಲ್ಲ. ಇವಾಗ ಪಿತೃಪಕ್ಷ ಅಂತ ಹೇಳ್ಕೊಂಡು ಭಯ ಬೀಳುವ ಅಗತ್ಯವೂ ಕೂಡ ಇಲ್ಲ, ಆಯ್ತಾ? ಅದಕ್ಕೆ ನಾ ಏನ್ ಮಾಡ್ಬೇಕು ಅಂತ ಹೇಳ್ಕೊಡ್ತೀನಿ. ಆ ರೀತಿ ಫೋಟೋಗಳೇನಾದ್ರೂ ನಿಮ್ಮ ಮನೆಯಲ್ಲಿ ಇದ್ರೆ ಇವತ್ತೇ ಒಂದು ಹಳದಿ ಬಟ್ಟೆ ಇರುತ್ತಲ್ಲ, ಅಂದ್ರೆ ಅರಿಶಿಣದ ಬಟ್ಟೆ, ಆ ಬಟ್ಟೆಗೆ ಆ ರೀತಿ ಫೋಟೋಗಳು ವಿಗ್ರಹಗಳು ಏನಾದ್ರೂ ಇದ್ರೆ ಅರಿಶಿಣದ ಬಟ್ಟೆಗೆ ತೆಗೆದು ಇಡಿ. ಅದರ ಜೊತೆಗೆ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ದೇವರ ಮನೆಯಲ್ಲಿ ನಾವು ದೇವರ ಪುಸ್ತಕಗಳನ್ನ ಇಟ್ಕೊಂಡಿರ್ತೀವಿ. ಅಂದ್ರೆ ನಮ್ಮ ದೇವರುಗಳ ಧಾರ್ಮಿಕ ಪುಸ್ತಕಗಳು ಆಗಿರ್ಬೋದು, ಅದು ಭಜನೆ ಪುಸ್ತಕ ಆಗಿರ್ಬೋದು, ಅಥವಾ ಮಂತ್ರಗಳ ಪುಸ್ತಕ ಆಗಿರ್ಬೋದು, ಯಾವುದೇ ಪುಸ್ತಕಗಳಾಗಿರ್ಬೋದು, ಅದನ್ನ ನಾವು ದೇವರ ಮನೆಯಲ್ಲಿ ಇಟ್ಕೊಂಡಿದ್ರೆ ಅದು ಒಂದು ವೇಳೆ ಹರಿದು ಹೋಗಿದೆ ಅಂತ ಇದ್ರೆ, ದೇವರ ಮನೆಯಲ್ಲಿ ಇರುವಂತ ಬುಕ್ಕು, ದೇವರಿಗೆ ಸಂಬಂಧಪಟ್ಟಂತ ಪುಸ್ತಕ, ಭಜನೆ, ಮಂತ್ರ, ಶ್ಲೋಕ ಯಾವುದು ಬೇಕಾದ್ರೂ ಇರ್ಲಿ, ಅಂತಹ ಬುಕ್ಕು ನಿಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಇದ್ದರೆ ಅದು ಹರಿದು ಹೋಗಿದ್ರೆ, ಸ್ವಲ್ಪ ಕೂಡ ಹರಿದು ಹೋಗಿದ್ರು, ಹಳೇದಾಗಿದ್ರೆ ಏನು ಪರವಾಗಿಲ್ಲ, ಆದರೆ ಹರಿದು ಹೋಗಿದೆ ಅಂತ ಏನಾದರೂ ಇದ್ದರೆ ಅದನ್ನು ದಯವಿಟ್ಟು ನೀವು ಈಗಾಗಲೇ ಹೇಗೆ ಆ ಫೋಟೋಗಳನ್ನೆಲ್ಲ ಇಟ್ಟಿದ್ದೀರಾ ನೋಡಿ, ಅಂದರೆ ಭಿನ್ನವಾಗಿರುವಂಥ ಫೋಟೋ ವಿಗ್ರಹಗಳನ್ನೆಲ್ಲ ಯಾವ ರೀತಿ ಅರಿಶಿನ ಬಟ್ಟೆಯಲ್ಲಿ ಇಟ್ಟಿದ್ದೀರಾ ನೋಡಿ, ಅದೇ ರೀತಿಯಲ್ಲಿ ಈ ಬುಕ್ಕುಗಳನ್ನು ಕೂಡ ಅರಿಶಿನ ಬಟ್ಟೆಯಲ್ಲಿ ಇಟ್ಟು ಅದನ್ನು ಮುಚ್ಚಿ ನೀಟಾಗಿ ಅದನ್ನು ಕಟ್ಟಿ, ಅರಿಶಿನ ಬಟ್ಟೆಯಲ್ಲಿ ಆ ಫೋಟೋ ಮತ್ತು ಪುಸ್ತಕಗಳನ್ನು ನೀಟಾಗಿ ಕಟ್ಟಿ, ನಿಮಗೆ ಎಲ್ಲಾದರೂ ಹರಿಯುವ ನೀರು ಸಿಕ್ಕಿದ್ರೆ ಹರಿಯುವ ನೀರಿಗೆ ಹಾಕಿ ಬನ್ನಿ. ಇವಾಗ ಬೆಂಗಳೂರು ಕಡೆಯವರೆಲ್ಲ ಇರ್ತಾರಲ್ಲ, ಬೆಂಗಳೂರಲ್ಲೆಲ್ಲೂ ಹರಿಯುವ ನೀರು ಸಿಗೋದಿಲ್ಲ. ನಮ್ಮ ಹಳ್ಳಿಗಡೆ ಕಡೆ ಆದರೆ ಅಲ್ಲಲ್ಲೇ ನದಿಗಳು, ಹೊಳೆಗಳೆಲ್ಲ ಇರುತ್ತೆ, ಅಲ್ಲಿ ಬೇಕಾದರೆ ಹಾಕ್ಬೋದು. ಇವಾಗ ಈ ರೀತಿ ಸಿಟಿ ಪ್ರದೇಶದಲ್ಲಿ ಬೆಂಗಳೂರುಗಳಲ್ಲಿ ಇರುವಂಥವರಾಗಿದ್ದರೆ ಅದನ್ನು ಆ ರೀತಿ ಅರಿಶಿನ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ತೆಗೆದುಕೊಂಡು ಹೋಗಿ ಯಾವುದೇ ಗಲೀಜು ವಸ್ತುವನ್ನು ಬಿಸಾಕದೇ ಇರುವ ಜಾಗದಲ್ಲಿ ಅದನ್ನು ತೆಗೆದುಕೊಂಡು ಹೋಗಿ ಇಟ್ಟು ಬನ್ನಿ. ಅಲ್ಲಿ ಎಂತಹ ಗಲೀಜು ಕಸ ಗಿಸ ಏನಾದರೂ ಬಿಸಾಕಿದ್ರು ಅಂಥ ಜಾಗದಲ್ಲೂ ಕೂಡ ನೀವು ಆ ದೇವರ ಫೋಟೋವನ್ನು ಇಟ್ಟು ಬರಬಾರ್ದು. ಅಂಥ ಜಾಗದಲ್ಲಿ ಏನಾದರೂ ಇಟ್ಟು ಬಂದರೆ ನಿಮಗೆ ಅದರಿಂದ ದೋಷಗಳು ಹೆಚ್ಚಾಗುತ್ತೆ, ದೋಷಗಳು ಬರುತ್ತೆ. ಆ ಕಾರಣದಿಂದ ನೀವು ಸರಿಯಾಗಿ ನೋಡಿ, ಯಾವ ಜಾಗದಲ್ಲಿ ಯಾರು ಕೂಡ ಕಸ ಹಾಕ್ತಾ ಇಲ್ವಾ, ಆ ಜಾಗ ನೀಟಾಗಿ ಚೆನ್ನಾಗಿದೆಯಾ ಅಂತ ಹೇಳಿ ನೀಟಾಗಿ ನೋಡಿ. ಅಲ್ಲೇನು ಗಲೀಜಿಲ್ಲ, ಯಾರು ಕಸ ಹಾಕ್ತಿಲ್ಲ ಅಂದರೆ ಅಂಥ ಜಾಗದಲ್ಲಿ ನೀವು ಆ ದೇವರ ಫೋಟೋಗಳು ಮತ್ತು ಆ ಪುಸ್ತಕಗಳನ್ನು ಅಲ್ಲೇ ಇಟ್ಟು ಬನ್ನಿ. ನೆನ್ಪಿಟ್ಕೊಳ್ಳಿ, ದೇವಸ್ಥಾನದಲ್ಲೂ ಕೂಡ ಅರಳಿ ಮರ ದೇವಸ್ಥಾನಗಳ ಅಂತಹ ಜಾಗದಲ್ಲೂ ಕೂಡ ನಿಮ್ಮ ದೇವರ ಮನೆಯಲ್ಲಿ ಭಿನ್ನವಾಗಿರುವ ಪುಸ್ತಕ ಅಥವಾ ಫೋಟೋಗಳನ್ನು ಯಾವುದೇ ಕಾರಣಕ್ಕೂ ಅಲ್ಲಿ ಇಡಬಾರ್ದು. ಅದರಿಂದ ಕೂಡ ನಿಮಗೆ ದೋಷ ಬರುತ್ತೆ. ನಿಮ್ಮ ಮನೆಯಲ್ಲಿರುವ ಗಲೀಜು ಕಸವನ್ನು ತೆಗೆದುಕೊಂಡು ಹೋಗಿ ಅಥವಾ ನಿಮ್ಮ ಮನೆಯಲ್ಲಿರುವ ಗ್ರಹಚಾರವನ್ನು ತೆಗೆದುಕೊಂಡು ಹೋಗಿ ನೀವು ದೇವಸ್ಥಾನದಲ್ಲಿ ಇಟ್ಟು ಬಂದರೆ ನಿಮಗೆ ಇನ್ನೂ ಕೂಡ ಗ್ರಹಚಾರ ಜಾಸ್ತಿ ಆಗುತ್ತದೆ. ಆ ಕಾರಣಕ್ಕಾಗಿ ಹೇಳಿದ್ದು, ಯಾವುದಾದ್ರೂ ಶುದ್ಧವಾದ ಜಾಗ ಇದ್ದರೆ ಆ ಜಾಗದಲ್ಲಿ ಯಾವುದಾದ್ರೂ ಮರ ಇದ್ದರೆ ಅಲ್ಲಿ ಇಟ್ಟು ಬನ್ನಿ. ನಿಮಗೆ ಹರಿಯುವ ನದಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು ಆಯ್ತು. ಹರಿಯುವ ನದಿಯಲ್ಲಿ ನೀವು ಅದನ್ನು ಹಾಕಿ ಬಂದರೆ ನಿಮ್ಮ ಗ್ರಹಚಾರಗಳೆಲ್ಲ ಏನೇ ಇದ್ರೂ ಕೂಡ ಎಲ್ಲ ಹೋಗ್ತದೆ. ಆಮೇಲೆ ಏನು ಮಾಡಿ ಅಂತಂದರೆ, ಇವಾಗ ನಾನು ನಿಮಗೆ ಹೇಳ್ದಿ ನೋಡಿ ಹಾಕಿ ಬರಲಿಕ್ಕೆ ನವರಾತ್ರಿಯ ಸಮಯದಲ್ಲಿ, ನವರಾತ್ರಿಯ 9 ದಿನಗಳು ಒಳ್ಳೆ ಸಮಯಗಳು. ಆ ಯಾವ ಸಮಯದಲ್ಲಿ ಬೇಕಾದರೂ ನೀವು ಯಾವುದೋ ಫೋಟೋ ಅಥವಾ ಯಾವುದೋ ಮೂರ್ತಿ ಭಿನ್ನವಾಗಿದೆ ಅಥವಾ ದೇವರ ಬುಕ್ ಹರಿದು ಹೋಗಿದೆ, ಇದನ್ನು ನೀವು ಹೊರಗೆ ಹಾಕಿ ಬಂದಿದ್ರಿ ನೋಡಿ, ಅದೇ ಮೂರ್ತಿ, ಅದೇ ಥರದ ಪುಸ್ತಕ, ಅದೇ ಥರದ ವಿಗ್ರಹವನ್ನು ಮತ್ತೆ ನೀವು ಹೊಸದಾಗಿ ತಂದು ದೇವರ ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಿ. ಇದರಿಂದ ನಿಮಗೆ ನಿಮ್ಮ ಗ್ರಹಚಾರ ಕಮ್ಮಿಯಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ. ಎರಡನೇದು, ತುಂಬ ಜನರ ಮನೆಯಲ್ಲಿ ನಾನು ಇದನ್ನು ನೋಡ್ತೇನೆ, ನಮ್ಮ ಮನೆಯಲ್ಲೂ ಕೂಡ ಇದು ಆಗುತ್ತೆ. ಏನಂತ ಹೇಳಿದ್ರೆ, ಚಪ್ಪಲಿ ಇರುತ್ತಲ್ಲ, ನಾವು ಹೊಸ ಹೊಸ ಸ್ಟೈಲ್ನ ಕಡಿಮೆ ಖರ್ಚಲ್ಲಿ ಸಿಗುತ್ತೆ ಅಂತ ಚಪ್ಪಲಿಗಳನ್ನು ತಗೊಂಡಿರ್ತೀವಿ. ಯಾವುದೋ ಒಂದು ಕಾರಣದಿಂದಾಗಿಯೂ ನಾವು ಮನೆಯಿಂದ ಚಪ್ಪಲಿಗಳನ್ನು ತೆಗೆದುಕೊಂಡು ಬಂದು ಶೇಖರಣೆ ಮಾಡಿ ಇಡ್ತೀವಿ. ಆಮೇಲೆ ಏನು ಮಾಡ್ತೀವಿ ಅಂತ ಅಂದರೆ ಅದನ್ನು ಯೂಸ್ ಮಾಡಲಿಕ್ಕೆ ಹೋಗುವುದಿಲ್ಲ ಕೆಲವೊಂದು ಚಪ್ಪಲಿಗಳನ್ನು.
ನಾವು ಹಾಗೆಯೇ ಇಟ್ಕೊಂಡಿರ್ತೀವಿ. ಈ ನವರಾತ್ರಿಯಲ್ಲಿ ಆ ಥರ ತಪ್ಪು ಮಾಡಲಿಕ್ಕೆ ಹೋಗಬೇಡಿ. ಯಾವತ್ತೂ ಆ ರೀತಿ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಇವತ್ತೇ ಹೋಗಿ ನೀವು ಆ ಥರ ವೇಸ್ಟಾಗಿ ಇಟ್ಟಿರುವ ಚಪ್ಪಲಿ ಅಥವಾ ಚಪ್ಪಲಿ ಸ್ಟ್ಯಾಂಡ್, ಚಪ್ಪಲಿ ಬಾಕ್ಸ್ ಅಲ್ಲಿ ಹೋಗಿ ನೋಡಿ. ಚಪ್ಪಲಿ ನೀವು ಹಾಕದೆ ಹಾಗೆ ಬಿದ್ದಿದ್ರೆ ವೇಸ್ಟ್ ಆಗಿ, ನೀವು ಅದನ್ನು ಹಾಕೋದೇ ಇಲ್ಲ ಅಂದರೆ ಮಾತ್ರ, ನೀವು ಅದನ್ನು ಯೂಸ್ ಮಾಡ್ತಿದ್ರೆ ಏನು ಮಾಡಬೇಡಿ. ಆ ಚಪ್ಪಲಿಗಳನ್ನೆಲ್ಲ ನೀವು ತೆಗೀರಿ. ಮತ್ತೆ ಕೆಲವರು ಏನು ಮಾಡ್ತಾರೆ ಅಂತ ಅಂದರೆ, ಚಪ್ಪಲಿ ಏನಾದರೂ ಹರಿದು ಹೋದರೆ, ಕಿತ್ತೋಗಿದ್ರೆ, ಅದೇನಾದ್ರು ಆಗಿದ್ರೆ ಅದು ಪುನಃ ಪುನಃ ಹೊಲ್ಕೊಂಡು ಗಮ್ ಅಂಟಿಸ್ಕೊಂಡು ಹಾಕೊಳ್ಳುವ ಅಭ್ಯಾಸ ಇರುತ್ತೆ. ದಯವಿಟ್ಟು ಅಂತಹ ಅಭ್ಯಾಸಗಳಿದ್ರೆ ಈಗಲೇ ಬಿಟ್ಬಿಡಿ. ನಿಮಗೆ ಇವಾಗ 100-150 ರೂಪಾಯಿಗೆಲ್ಲ ಹೊಸ ಚಪ್ಪಲಿನೇ ಸಿಗುತ್ತೆ ಅಲ್ವಾ? ನೀವು ಆ ಹಳೆ ಚಪ್ಪಲಿಗಳನ್ನು ಹಾಕೊಂಡು ಅದನ್ನು ಹೊಲೆದು ಹೊಲೆದು ಅದನ್ನು ಹಾಕೊಂಡ್ರೆ ನಿಮ್ಮ ಗ್ರಹಚಾರಗಳು ಜಾಸ್ತಿ ಆಗುತ್ತೆ. ಬಿಟ್ರೆ ನಿಮಗೆ ಯಾವತ್ತೂ ಕೂಡ ಚಪ್ಪಲಿ ನಿಮ್ಮನ್ನ ಹೇಗೆ ಬಿಟ್ಟು ಹೋಗೋದಿಲ್ಲ ನೋಡಿ, ಹಾಗೆ ನಿಮ್ಗೆ ಆ ಗ್ರಹಚಾರ ಕೂಡ ಬಿಟ್ಟು ಹೋಗೋದಿಲ್ಲ. ಅಂತಹ ಏನೇ ವಸ್ತುಗಳಿದ್ರು ಅಥವಾ ಚಪ್ಪಲಿಗಳು ಹಳೇದು ಯೂಸ್ ಮಾಡದೇ ಇರೋ ಚಪ್ಪಲಿಗಳಿದ್ರೆ ಅಥವಾ ನಿಮಗೆ ಹರಿದು ಹೋದ ಚಪ್ಪಲಿಗಳೇನಾದರೂ ಇದ್ರೆ ಇವತ್ತೇ ನೀವು ಅದನ್ನು ತೆಗೆದು ಎಲ್ಲಾದರೂ ಹೋಗಿ ಬಿಸಾಕಿ ಬನ್ನಿ. ಕಸದ ತೊಟ್ಟಿಗಾದರೂ ಬಿಸಾಕಿ ಬನ್ನಿ. ಅದರ ಜೊತೆಗೆ ಆ ಜಾಗವನ್ನು ಮತ್ತೆ ತಿರುಗಿ ಕೂಡ ನೋಡಬೇಡಿ, ಬಿಸಾಕಿ ಹಾಗೆ ಬರ್ತಾ ಇರಿ ಸೀದಾ. ನಿಮ್ಮ ಗ್ರಹಚಾರವೆಲ್ಲ ಅಲ್ಲಿಗೆ ಹೋಯಿತು ಅಂತ ತಿಳ್ಕೊಳ್ಳಿ. ಇವಾಗ ಮೂರನೇ ಕೆಲಸ ಏನ್ ಮಾಡಿ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಗಡಿಯಾರ ಇದ್ರೆ, ಎಲ್ಲರ ಮನೆಯಲ್ಲೂ ಗಡಿಯಾರ ಇದ್ದೇ ಇರುತ್ತೆ. ಆ ಗಡಿಯಾರ ಏನಾದರೂ ನಿಂತು ಹೋಗಿದ್ರೆ, ಆದ್ರೆ ಅದ್ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ, ಡಿಸೈನ್ ತುಂಬಾ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅದನ್ನ ಹಾಗೆ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ಗಡಿಯಾರದಲ್ಲಿ ಫೋಟೋಗಳನ್ನೆಲ್ಲ ಇಟ್ಕೊಂಡಿರ್ತಾರೆ. ಆ ಥರದ್ನ ಕೂಡ ಇಡ್ಲಿಕ್ಕೆ ಹೋಗ್ಬೇಡಿ. ಗಡಿಯಾರ ನೋಡಿ ನಿಮಗೆ ಸಮಯ ಸೂಚಕ ಮಾತ್ರ, ಸಮಯವನ್ನು ತೋರಿಸ್ಲಿಕ್ಕೆ ಮಾತ್ರ ಇರೋದು ಗಡಿಯಾರ. ಅದರಲ್ಲಿ ನಿಮ್ಮ ಫೋಟೋ ಎಲ್ಲ ಇಟ್ಟರೆ ನಿಮಗೆ ಕೂಡ ಹಾಗೆ ಅದು ಕೂಡ ಆ ಥರ ಫೋಟೋಗಳು ಇಡಬಾರ್ದು ಅಂತ ಹೇಳ್ತಾರೆ. ಇವಾಗ ತುಂಬ ತುಂಬ ಸ್ಟೈಲ್ ಎಲ್ಲ ಬಂದಿದೆ, ಗಡಿಯಾರದಲ್ಲಿ ಫೋಟೋಗಳನ್ನೆಲ್ಲ ಇಡುವಂಥ ಸ್ಟೈಲ್ ಬಂದಿದೆ. ಆ ಥರ ಎಲ್ಲ ಫೋಟೋ ಇಡೋದಕ್ಕೆ ಹೋಗ್ಬೇಡಿ. ನಿಮಗೆ ಏನಾದರೂ ಫೋಟೋ ಇಡಬೇಕು, ನಿಮ್ಮ ಫೋಟೋ ಇಡಬೇಕು ಅಂತ ಅಂದರೆ ನೀವು ಬೇರೆನೇ ಫೋಟೋ ಇಡಿಬೇಕಾದ್ರೆ, ಆದರೆ ಗಡಿಯಾರದಲ್ಲಿ ಫೋಟೋ ಬಂದಿರುತ್ತೆ ನೋಡಿ, ಗಡಿಯಾರದಲ್ಲೇ ಫೋಟೋ ಇಡೋದಕ್ಕೆ ಬಂದಿರುತ್ತೆ ನೋಡಿ, ಅಂಥದನ್ನು ಯಾವತ್ತೂ ಇಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಿಮ್ಮ ಸಮಯ ಇರುತ್ತಲ್ಲ, ಅದು ನಿಮಗೆ ಒಳ್ಳೆಯದು ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನನಗೆ ಇದನ್ನು ಒಬ್ಬರು ಹೇಳಿದ್ದು, ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮ ಗಡಿಯಾರದಲ್ಲಿ ಸಮಯ ಹೋಗ್ತಾ ಇರುತ್ತೆ, ಆದರೆ ನೀವು ಗಡಿಯಾರದಲ್ಲಿ ಹಾಕಿರುವಂಥ ಫೋಟೋ ಅಲ್ಲೇ ನಿಂತಿರುತ್ತೆ. ನೀವು ಫೋಟೋ ಹಾಕಿರುವ ಟೈಮ್ ಇರುತ್ತಲ್ಲ, ನೀವು ಯಾವ ಟೈಮಲ್ಲಿ ಫೋಟೋ ಹಾಕಿರ್ತೀರಾ, ನಿಮಗೆ ಅವಾಗ ಯಾವ ಘಟನೆ ನಡೆದಿರುತ್ತೆ ನೋಡಿ, ಆ ಸಮಯದಿಂದ ನಿಮಗೆ ಅದು ಮುಂದೆ ಬರಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ. ಅಂತ ಅಂದರೆ ನೀವು ಈಗ ಯಾವ ರೀತಿಯಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇರ್ತೀರಾ ನೋಡಿ, ನೀವು ಅದೇ ಪರಿಸ್ಥಿತಿಯಲ್ಲಿ ಇರ್ತೀರಾ. ಬಿಟ್ಟರೆ ನಿಮಗೆ ಮುಂದೆ ಹೋಗೋದಕ್ಕೆ ಬಿಡುವುದಿಲ್ಲ ಅದು. ಅದೇ ಕಾರಣಕ್ಕೆ ನೀವು ಗಡಿಯಾರ ಮಾತ್ರ ಇಡಿ, ಫೋಟೋ ಎಲ್ಲ ಇಡಲಿಕ್ಕೆ ಅದು ಶೋ ಪೀಸ್ ಅಲ್ಲ ಅಲ್ವಾ?
ಒಂದು ವೇಳೆ ಆ ಥರ ಗಡಿಯಾರ ಎಲ್ಲ ನಿಮ್ಮ ಮನೆಯಲ್ಲಿ ಇದ್ದರೆ, ಜೊತೆಗೆ ಫೋಟೋ ಎಲ್ಲ ಇರುವಂಥದ್ದು ಗಡಿಯಾರ ಇದ್ದರೆ, ಅಥವಾ ನಿಮ್ಮ ಮನೆಯಲ್ಲಿ ಗಡಿಯಾರ ಕೆಟ್ಟು ನಿಂತಿದೆ, ಅದು ತುಂಬ ಚೆನ್ನಾಗಿದೆ, ಅದನ್ನು ಹಾಗೆ ಇಟ್ಕೋತೀನಿ ಅಂತ ಏನಾದರೂ ಇದ್ದರೆ ಅದನ್ನೆಲ್ಲ ಇವತ್ತೇ ತೆಗೆದು ಬಿಸಾಕಿ. ನಿಮಗೆ ಕೆಟ್ಟದ್ದನ್ನು ಮಾಡುತ್ತೆ ಬಿಟ್ಟರೆ ನೀವು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಆಗುವುದಿಲ್ಲ. ನೀವು ಯಾವ ಜಾಗದಲ್ಲಿ ಇರ್ತೀರ ನೋಡಿ, ಆ ಫೋಟೋದಲ್ಲಿ ಯಾವ ಸ್ಥಾನದಲ್ಲಿ ಇರ್ತೀರ ನೋಡಿ, ಅದೇ ಸ್ಥಾನ ಬಿಟ್ಟರೆ ಮುಂದೆ ಬರಲಿಕ್ಕೆ ಆಗುವುದಿಲ್ಲ ಅಂತ ಇದನ್ನು ನನಗೆ ಹೇಳಿದ್ರು ಒಬ್ಬರು. ಆ ಕಾರಣಕ್ಕೆ ಇದನ್ನೆಲ್ಲ ನಾವು ಮಾಡಲಿಕ್ಕೆ ಹೋಗಬಾರ್ದು. ಆ ಥರ ಏನಾದರೂ ಇದ್ದರೆ ಅದನ್ನು ತೆಗೆದು ನೀವು ಇವತ್ತೇ ಹೊರಗಡೆ ಹಾಕಿ ಬನ್ನಿ. ಆಮೇಲೆ ನಿಮ್ಮ ಫೋಟೋ ಚೆನ್ನಾಗಿದ್ದರೆ ಆ ಫೋಟೋನ ನೀವು ಈಗ ಟೂ ಸೈಡ್ ಗಮ್ ಟೇಪ್ ಬರುತ್ತಲ್ಲ, ಅದನ್ನು ತೆಗೆದು ಗೋಡೆಗೆ ನೀವು ಹಾಕೋಬಹುದು. ನಿಮ್ಮದು ಬಾಡಿಗೆ ಮನೆ ಆದರೆ ನೀವು ಮನೆ ಖಾಲಿ ಮಾಡಿಕೊಂಡು ಹೋಗುವಾಗ ಅದನ್ನು ಕಿತ್ತು ಬರ್ಬೋದು. ಗಡಿಯಾರದಲ್ಲಿ ಇದ್ದರೆ ಅದನ್ನು ದಯವಿಟ್ಟು ತೆಗೀರಿ. ಹಳೆ ಗಡಿಯಾರ ಏನಾದರೂ ಆಗಿದ್ದರೆ ಅದನ್ನು ಇವತ್ತೇ ಕಿತ್ತು ಬಿಸಾಕಿ, ಕೆಟ್ಟೋಗಿರೋದಿದ್ರೆ. ಆಮೇಲೆ ಏನು ಅಂತ ಹೇಳಿದ್ರೆ, ಒಡೆದು ಹೋದ ಗಾಜು ಏನಾದರೂ ನಿಮ್ಮ ಮನೆಯಲ್ಲಿ ಇದ್ದರೆ ಅದು ಕನ್ನಡಿ ಅಂತ ಹೇಳಿ ಅಲ್ಲ. ಒಡೆದು ಹೋದ ಗಾಜು ಅಂತ ಅಂದರೆ ನಾವೇನು ತಿಳ್ಕೊತೀವಿ ಅಂತ ಅಂದರೆ, ನಮ್ಮ ಮನೆಯಲ್ಲಿ ಇರುವ ಕನ್ನಡಿ ಒಡೆದು ಹೋದರೆ ಮಾತ್ರ ಅಂತ. ಗಾಜು ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಲೋಟ ಇರ್ಬೋದು, ಗಾಜಿನ ಯಾವುದೇ ವಸ್ತುಗಳಿರ್ಬೋದು, ಅದರಲ್ಲಿ ಯಾವುದಾದ್ರೂ ಒಡೆದು ಹೋಗಿದ್ರೆ ಅದನ್ನು ಕೂಡ ಇವತ್ತೇ ತೆಗೆದು ಈಚೆ ಬಿಸಾಕಿ ಬನ್ನಿ. ಕನ್ನಡಿ ಮಾತ್ರ ಅಲ್ಲ, ಪ್ರತಿಯೊಂದು ಗಾಜಿನ ವಸ್ತು ಯಾವುದೇ ಕೂಡ ಒಡೆದು ಹೋಗಿದ್ರೆ ಅಥವಾ ಅದು ಒಂದು ಸಣ್ಣ ಕ್ರ್ಯಾಕ್ ಬಿದ್ದಿದ್ರು ಕೂಡ ಅದನ್ನು ತೆಗೆದು ಇವತ್ತೇ ಹೊರಗೆ ಬಿಸಾಕಿ ಬನ್ನಿ. ಆ ಜಾಗದಲ್ಲಿ ನವರಾತ್ರಿಯ ಸಮಯದಲ್ಲಿ ಈಗ ತಗೊಳ್ಳೋಕೆ ಹೋಗಬೇಡಿ. ನವರಾತ್ರಿಯ ಸಮಯದಲ್ಲಿ ಹೊಸ ಗಾಜಿನ ವಸ್ತುಗಳನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಇಟ್ಕೊಳ್ಳಿ. ಕನ್ನಡಿಯನ್ನು ಕೂಡ ನವರಾತ್ರಿಯಲ್ಲಿ ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಒಡೆದು ಹೋದ ಗಾಜಿನ ವಸ್ತು ಯಾವುದೇ ಇದ್ರೂ ಕೂಡ ಇವತ್ತೇ ಹೊರಗಡೆ ಹಾಕಿ. ಯಾವ ಗಾಜಿನ ಒಡೆದು ಹೋದ ವಸ್ತುಗಳನ್ನು ಕೂಡ ಇಟ್ಕೊಳ್ಬೇಡಿ. ಮತ್ತೆ ಯಾವುದು ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಬೇಡದೆ ಇರುವಂತ ಪಾತ್ರೆಗಳಿದ್ರೆ, ವೇಸ್ಟ್ ಪಾತ್ರೆಗಳಿದ್ರೆ ಕೆಲವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಹೊರಗಡೆ ಇಟ್ಬಿಟ್ಟಿರ್ತಾರೆ, ಅದನ್ನ ಯೂಸ್ ಮಾಡೋದೇ ಇಲ್ಲ ಅಂತಹ ಒಂದು ಪಾತ್ರೆಗಳನ್ನ. ಅದರಿಂದನೂ ಕೂಡ ನಿಮ್ಗೆ ಗ್ರಹಚಾರ ಕೂಡ್ಕೊಂಡಿರುತ್ತೆ. ಆ ಕಾರಣದಿಂದ ಹೇಳ್ತಿರೋದು, ನೀವು ಯೂಸ್ ಮಾಡದೇ ಇರುವಂತಹ ಪಾತ್ರೆಗಳನ್ನ ದಯವಿಟ್ಟು ಅಂತ ವಸ್ತುಗಳನ್ನು ತೊಳೆದು ತೊಳೆದು ಪುನಃ ಪುನಃ ಅಲ್ಲೇ ಇಡುವುದಕ್ಕಿಂತ ನೀವು ಅದನ್ನು ಯೂಸ್ ಮಾಡೇ ಇಲ್ಲ, ಮುಟ್ಟಿಯೇ ಇಲ್ಲ, ಅದರಿಂದ ನಿಮ್ಗೆ ಏನೂ ಅಗತ್ಯ ಕೂಡ ಇಲ್ಲ ಅಂತ ಅಂದ್ರೆ ಅಂತ ವಸ್ತುಗಳನ್ನು ನೀವು ಅದನ್ನ ಕೊಟ್ಟು ಪಾತ್ರೆ ಅಂಗಡಿಗಳಿಗೆ ಕೊಟ್ಟರೆ ಅದನ್ನ ತಗೋತಾರೆ. ಅದನ್ನ ಕೊಟ್ಟು ನೀವು ಬೇರೆ ವಸ್ತುಗಳನ್ನ ತಗೋಬಹುದು. ಇಲ್ಲ ಅಂತ ಅಂದ್ರೆ ಅದನ್ನು ಈ ಸಮಯದಲ್ಲಿ, ಈ ಸಮಯ ಅಂತಂದ್ರೆ ಪಿತೃಪಕ್ಷ ಇರುತ್ತಲ್ಲ, ಅಂತ ಸಮಯದಲ್ಲಿ ಅದನ್ನು ಕೊಟ್ಟು ಅದರಿಂದ ಹಣ ತೆಗೆದುಕೊಂಡು ಬಂದು ಆ ಹಣದಿಂದ ನವರಾತ್ರಿ ಸಮಯದಲ್ಲಿ ನೀವು ಯಾವುದಾದರೂ ವಸ್ತುಗಳನ್ನು, ನಿಮ್ಗೆ ಯಾವುದಾದರೂ ಉಪಯೋಗಕ್ಕೆ ಬರುವಂತ ಹೊಸ ವಸ್ತುಗಳು ಕೂಡ ತಗೊಂಡ್ರೆ ನಿಮ್ಗೆ ತುಂಬಾ ಒಳ್ಳೆಯದು. ಈ ಪಾತ್ರೆಗಳಿಂದಲೂ ಕೂಡ ನಿಮ್ಗೆ ದರಿದ್ರ ಬರುತ್ತೆ. ಆಮೇಲೆ ಏನು ಅಂತ ಹೇಳಿದ್ರೆ, ನಿಮ್ಮ ಹಳೆಯ ಬಟ್ಟೆ, ಹರಿದು ಹೋದ ಬಟ್ಟೆ ಇದ್ರೆ ಅದನ್ನು ಕೂಡ ಹೊರಗೆ ಹಾಕಿ. ಪರದೆ ಅಂದ್ರೆ ಕರ್ಟನ್ಗಳೆಲ್ಲ ಇರ್ತವಲ್ಲ, ಕಿಟಕಿ ಕರ್ಟನ್ಗಳು, ಬಾಗಿಲ ಕರ್ಟನ್ಗಳು ಅಂತವೆಲ್ಲ ಹರಿದು ಹೋಗಿದೆ ಅಂತ ಅಂದ್ರೆ ಅದನ್ನು ಕೂಡ ಹೊರಗೆ ಹಾಕಿ. ಜೊತೆಗೆ ಬೆಡ್ಶೀಟು, ಬೆಡ್ ಕವರು, ಅದು ಯಾವುದು ಕೂಡ ಅಂದರೆ ನಿಮಗೆ ಪಿಲ್ಲೋ ಕವರು ಅವೆಲ್ಲ ಹರಿದು ಹೋಗಿದೆ ಅಂತ ಅಂದರೆ ಅದನ್ನು ಯಾವುದನ್ನು ಕೂಡ ಅದನ್ನು ಪುನಃ ಒಲಿದು ಒಲಿದು ಅದನ್ನು ಉಪಯೋಗಿಸ್ಬೇಡಿ, ಆಯ್ತಾ? ಆ ಥರದ್ದೆಲ್ಲ ಹರಿದು ಹೋಗಿದೆ ಅಂದರೆ ಅದನ್ನು ಹೊರಗೆ ಹಾಕಿ. ಜೊತೆಗೆ ಡೋರ್ ಮ್ಯಾಟ್ ಕೂಡ, ಆ ಮ್ಯಾಟ್ ಕೂಡ ಹರಿದು ಹೋಗಿದೆ ಅಂತ ಅಂದರೆ ಅದನ್ನು ಕೂಡ ತೆಗೆದು ಹೊರಗೆ ಹಾಕಿ. ಇದೆಲ್ಲವೂ ಕೂಡ ನಮಗೆ ಗ್ರಹಚಾರ ಬರುವ ಸಂಕೇತಗಳೇ ಆಗಿರುತ್ತೆ. ಅದೆಷ್ಟೇ ಕ್ಲೀನಾಗಿರಲಿ, ಅದು ಹರಿದು ಹೋಗಿದೆ ಅಂದರೆ ಅದು ಹರಿದು ಹೋಗಿದೆ ಅಂತಾನೆ ಅರ್ಥ. ನಿಮ್ಮ ಜೀವನ ಕೂಡ ಅದೇ ರೀತಿ ಹರಿದು ಹೋಗುತ್ತೆ ಅಂತ ಅರ್ಥ. ನೀವು ಅದೇ ರೀತಿ ಪ್ಯಾಚ್ ಮಾಡಿ ಪ್ಯಾಚ್ ಮಾಡಿ ಅದನ್ನ ಹೊಲಿದು ಹೊಲಿದು ಆಗ್ತಾ ಇದ್ರೆ ನಿಮ್ಮ ಜೀವನ ಕೂಡ ಹಾಗೆ ಅದೇ ರೀತಿ ಪ್ಯಾಚ್ ಆಗ್ತಾ ಇರುತ್ತೆ. ನಿಮ್ಮ ಜೀವನದಲ್ಲಿ ಬರೀ ಅದನ್ನು ಹೊಲ್ಕೊಂಡೇ ಇರುತ್ತೆ, ಅದೇ ರೀತಿ ಕಷ್ಟಗಳು ಬರ್ತಾನೆ ಇರುತ್ತೆ. ಅದರಿಂದ ನಿಮ್ಮ ಜೀವನ ಮುಂದಕ್ಕೆ ಹೋಗುವುದಿಲ್ಲ ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಯಾವುದೇ ಹರಿದ ಬಟ್ಟೆ ಅದನ್ನು ಬಡವರಿಗೂ ಕೂಡ ಕೊಡೋದಕ್ಕೆ ಹೋಗಬೇಡಿ. ಹರಿದ ಬಟ್ಟೆಯನ್ನು ಅದನ್ನು ನೀವು ತಗೊಂಡೋಗಿ ಎಲ್ಲಾದರೂ ಬಿಸಾಕಿ ಬನ್ನಿ. ಇಲ್ಲ ಅಂತ ಹೇಳಿದ್ರೆ ಅದನ್ನು ಸುಡಬಾರ್ದು ಅಂತ ಹೇಳ್ತಾರೆ. ಮನುಷ್ಯರ ಜೀವ ಇರುವಾಗ ಅವರು ಧರಿಸಿರುವಂಥ ಬಟ್ಟೆಗಳನ್ನು ಸುಡಬಾರ್ದು ಅಂತ ಹೇಳ್ತಾರೆ. ಆ ಕಾರಣಕ್ಕೆ ಎಲ್ಲಾದರೂ ಬಿಸಾಕಿ ಬನ್ನಿ. ಅದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಯಾರಾದ್ರು ತಗೊಂಡು ಅದನ್ನ ರೀಯೂಸ್ ಮಾಡ್ಕೋತಾರೆ. ದಾರಿಯಲ್ಲಿ ಇರುವವರು ಇರ್ತಾರಲ್ಲ, ಅವರು ಏನಾದರೂ ಮಾಡ್ಕೋತಾರೆ. ನೀವು ಮಾತ್ರ ಹರಿದ ಬಟ್ಟೆಗಳನ್ನ ಅದನ್ನ ನೀವು ಇವತ್ತೇ ಹೊರಗಡೆ ಹಾಕಿ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋದಿಂದ ನಿಮಗೆ ತುಂಬ ಯೂಸ್ ಆಗಿದೆ. ಯಾವ ವಸ್ತುಗಳನ್ನು ನೀವು ಮನೆಯಿಂದ ಹೊರಗೆ ತೆಗೆದು ಹಾಕೋಬೇಕು ಅಂತೆಲ್ಲ ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.